ನಾಡ್ಪಾಲ್ ಗ್ರಾಮ ಕೂಡ್ಲು ಮನೆಯಲ್ಲಿ ಮಾಡೋದಂತ ನಿರ್ಧಾರ ಮಾಡಿ.
ಜಾಗದ ವ್ಯವಸ್ಥೆ ಅದು ಇದು.
ಅದೆಲ್ಲ ಉಂಟು, ಜಾಗ ವ್ಯವಸ್ಥೆ ಅವ್ರದ್ದೇ ಅಲ್ಲಿ ಮನೆಯೆಲ್ಲ ಉಂಟು. ಮನೆ ಇಲ್ಲ ಅಷ್ಟೇ, ಮನೆ ಕಿತ್ತಿದ್ದೇವೆ. ಆದರೆ ಅಲ್ಲೇ ಕರೆ ಇದೊಂದು ಮಾಡಿ ಕೆಲಸ ಅಲ್ಲೇ ಮಾಡೋದು ಅಂತ ಎಲ್ಲ ಕೊನೆ ಕಾರ್ಯಕ್ರಮ ಅಲ್ಲೇ ಮಾಡೋದು.
ಸ್ಮಶಾನದಲ್ಲಿ ಮಾಡುವುದು ಅಂತ ಇತ್ತಲ್ಲ, ಅದು ಏನಾಯ್ತು? ಚರ್ಚೆ ಇತ್ತಾ?
ಚರ್ಚೆ ಅಂದರೆ ಚರ್ಚೆ ಅಂತೇಳಿಲ್ಲ, ಅವರು ಸ್ವಂತ ಮನೆಯೆಲ್ಲ ಜಾಗ ಅವರೇ ಮಾಡಿಟ್ಟಿದ್ದೆಲ್ಲ ಇತ್ತಲ್ಲ, ಯಾಕೆ ಹಾಗೆ ಹೊರಗಡೆ ಮಾಡೋದು, ಅಲ್ಲೇ ಮಾಡಿ ಬಿಡುವ ಅಂತ ಮಾಡುವ.
ಸ್ವಂತ ಜಮೀನಲ್ಲೇ ಮಾಡುದು. ಯಾರು ಡಿಸೈಡ್ ಮಾಡಿದ್ದು?
ಹಾಂ, ಇವರು ಅವರು ಅಕ್ಕ ಮತ್ತು ಅವ್ರ ತಂಗಿ ಮತ್ತು ಅವರು ತಮ್ಮ ಡಿಸೈಡ್ ಮಾಡಿ ಹೇಳಿದ್ರು, ಹೀಗೆ ಹೀಗೆ ಹೇಳಿ ಮಾಡುವ.
ಪೊಲೀಸರು ಏನು ಹೇಳಿದ್ದಾರೆ?
ಈಗ ಕೇಳಿ ಈಗ ನೋಡ್ಬೇಕು, ಈಗ ಏನಂತಾರೆ ಅಂತ ಕೇಳಿ ನೋಡ್ಬೇಕು.
ತಯಾರಿ ಮಾಡ್ಕೊಂಡಿದ್ದೀರಾ?
ಅಲ್ಲಿ ಇಲ್ಲ, ಈಗ ಫೋನ್ ಮಾಡಿ ಹೇಳಬೇಕು, ಫೋನ್ ಮಾಡಿ ನೋಡ್ಬೇಕು. ಹಾಗೆ.
ನಿಮ್ಮ ಹೆಸರು?
ಪ್ರವೀಣ್ ಅಂತ, ನಾಡ್ಪಾಲ್ ಗ್ರಾಮ ಕೂಡ್ಲು ಮನೆಯಲ್ಲಿ ಮಾಡೋದಂತ ನಿರ್ಧಾರ ಮಾಡಿ.
ಜಾಗದ ವ್ಯವಸ್ಥೆ ಅದು ಇದು.
ಅದೆಲ್ಲ ಉಂಟು, ಜಾಗ ವ್ಯವಸ್ಥೆ ಅವ್ರದ್ದೇ ಅಲ್ಲಿ ಮನೆಯೆಲ್ಲ ಉಂಟು. ಮನೆ ಇಲ್ಲ ಅಷ್ಟೇ, ಮನೆ ಕಿತ್ತಿದ್ದೇವೆ. ಆದರೆ ಅಲ್ಲೇ ಕರೆ ಇದೊಂದು ಮಾಡಿ ಕೆಲಸ ಅಲ್ಲೇ ಮಾಡೋದು ಅಂತ ಎಲ್ಲ ಕೊನೆ ಕಾರ್ಯಕ್ರಮ ಅಲ್ಲೇ ಮಾಡೋದು.
ಸ್ಮಶಾನದಲ್ಲಿ ಮಾಡುವುದು ಅಂತ ಇತ್ತಲ್ಲ, ಅದು ಏನಾಯ್ತು? ಚರ್ಚೆ ಇತ್ತಾ?
ಚರ್ಚೆ ಅಂದರೆ ಚರ್ಚೆ ಅಂತೇಳಿಲ್ಲ, ಅವರು ಸ್ವಂತ ಮನೆಯೆಲ್ಲ ಜಾಗ ಅವರೇ ಮಾಡಿಟ್ಟಿದ್ದೆಲ್ಲ ಇತ್ತಲ್ಲ, ಯಾಕೆ ಹಾಗೆ ಹೊರಗಡೆ ಮಾಡೋದು, ಅಲ್ಲೇ ಮಾಡಿ ಬಿಡುವ ಅಂತ ಮಾಡುವ.
ಸ್ವಂತ ಜಮೀನಲ್ಲೇ ಮಾಡುದು. ಯಾರು ಡಿಸೈಡ್ ಮಾಡಿದ್ದು?
ಹಾಂ, ಇವರು ಅವರು ಅಕ್ಕ ಮತ್ತು ಅವ್ರ ತಂಗಿ ಮತ್ತು ಅವರು ತಮ್ಮ ಡಿಸೈಡ್ ಮಾಡಿ ಹೇಳಿದ್ರು, ಹೀಗೆ ಹೀಗೆ ಹೇಳಿ ಮಾಡುವ.
ಪೊಲೀಸರು ಏನು ಹೇಳಿದ್ದಾರೆ?
ಈಗ ಕೇಳಿ ಈಗ ನೋಡ್ಬೇಕು, ಈಗ ಏನಂತಾರೆ ಅಂತ ಕೇಳಿ ನೋಡ್ಬೇಕು.
ತಯಾರಿ ಮಾಡ್ಕೊಂಡಿದ್ದೀರಾ?
ಅಲ್ಲಿ ಇಲ್ಲ, ಈಗ ಫೋನ್ ಮಾಡಿ ಹೇಳಬೇಕು, ಫೋನ್ ಮಾಡಿ ನೋಡ್ಬೇಕು. ಹಾಗೆ.
ನಿಮ್ಮ ಹೆಸರು?
ಪ್ರವೀಣ್ ಅಂತ, ನಾಡ್ಪಾಲ್ ಗ್ರಾಮ ಕೂಡ್ಲು ಮನೆಯಲ್ಲಿ ಮಾಡೋದಂತ ನಿರ್ಧಾರ ಮಾಡಿ.
ಜಾಗದ ವ್ಯವಸ್ಥೆ ಅದು ಇದು.
ಅದೆಲ್ಲ ಉಂಟು, ಜಾಗ ವ್ಯವಸ್ಥೆ ಅವ್ರದ್ದೇ ಅಲ್ಲಿ ಮನೆಯೆಲ್ಲ ಉಂಟು. ಮನೆ ಇಲ್ಲ ಅಷ್ಟೇ, ಮನೆ ಕಿತ್ತಿದ್ದೇವೆ. ಆದರೆ ಅಲ್ಲೇ ಕರೆ ಇದೊಂದು ಮಾಡಿ ಕೆಲಸ ಅಲ್ಲೇ ಮಾಡೋದು ಅಂತ ಎಲ್ಲ ಕೊನೆ ಕಾರ್ಯಕ್ರಮ ಅಲ್ಲೇ ಮಾಡೋದು.
ಸ್ಮಶಾನದಲ್ಲಿ ಮಾಡುವುದು ಅಂತ ಇತ್ತಲ್ಲ, ಅದು ಏನಾಯ್ತು? ಚರ್ಚೆ ಇತ್ತಾ?
ಚರ್ಚೆ ಅಂದರೆ ಚರ್ಚೆ ಅಂತೇಳಿಲ್ಲ, ಅವರು ಸ್ವಂತ ಮನೆಯೆಲ್ಲ ಜಾಗ ಅವರೇ ಮಾಡಿಟ್ಟಿದ್ದೆಲ್ಲ ಇತ್ತಲ್ಲ, ಯಾಕೆ ಹಾಗೆ ಹೊರಗಡೆ ಮಾಡೋದು, ಅಲ್ಲೇ ಮಾಡಿ ಬಿಡುವ ಅಂತ ಮಾಡುವ.
ಸ್ವಂತ ಜಮೀನಲ್ಲೇ ಮಾಡುದು. ಯಾರು ಡಿಸೈಡ್ ಮಾಡಿದ್ದು?
ಹಾಂ, ಇವರು ಅವರು ಅಕ್ಕ ಮತ್ತು ಅವ್ರ ತಂಗಿ ಮತ್ತು ಅವರು ತಮ್ಮ ಡಿಸೈಡ್ ಮಾಡಿ ಹೇಳಿದ್ರು, ಹೀಗೆ ಹೀಗೆ ಹೇಳಿ ಮಾಡುವ.
ಪೊಲೀಸರು ಏನು ಹೇಳಿದ್ದಾರೆ?
ಈಗ ಕೇಳಿ ಈಗ ನೋಡ್ಬೇಕು, ಈಗ ಏನಂತಾರೆ ಅಂತ ಕೇಳಿ ನೋಡ್ಬೇಕು.
ತಯಾರಿ ಮಾಡ್ಕೊಂಡಿದ್ದೀರಾ?
ಅಲ್ಲಿ ಇಲ್ಲ, ಈಗ ಫೋನ್ ಮಾಡಿ ಹೇಳಬೇಕು, ಫೋನ್ ಮಾಡಿ ನೋಡ್ಬೇಕು. ಹಾಗೆ.
ನಿಮ್ಮ ಹೆಸರು?
ಪ್ರವೀಣ್ ಅಂತ, ನಾಡ್ಪಾಲ್ ಗ್ರಾಮ ಕೂಡ್ಲು ಮನೆಯಲ್ಲಿ ಮಾಡೋದಂತ ನಿರ್ಧಾರ ಮಾಡಿ.
ಜಾಗದ ವ್ಯವಸ್ಥೆ ಅದು ಇದು.
ಅದೆಲ್ಲ ಉಂಟು, ಜಾಗ ವ್ಯವಸ್ಥೆ ಅವ್ರದ್ದೇ ಅಲ್ಲಿ ಮನೆಯೆಲ್ಲ ಉಂಟು. ಮನೆ ಇಲ್ಲ ಅಷ್ಟೇ, ಮನೆ ಕಿತ್ತಿದ್ದೇವೆ. ಆದರೆ ಅಲ್ಲೇ ಕರೆ ಇದೊಂದು ಮಾಡಿ ಕೆಲಸ ಅಲ್ಲೇ ಮಾಡೋದು ಅಂತ ಎಲ್ಲ ಕೊನೆ ಕಾರ್ಯಕ್ರಮ ಅಲ್ಲೇ ಮಾಡೋದು.
ಸ್ಮಶಾನದಲ್ಲಿ ಮಾಡುವುದು ಅಂತ ಇತ್ತಲ್ಲ, ಅದು ಏನಾಯ್ತು? ಚರ್ಚೆ ಇತ್ತಾ?
ಚರ್ಚೆ ಅಂದರೆ ಚರ್ಚೆ ಅಂತೇಳಿಲ್ಲ, ಅವರು ಸ್ವಂತ ಮನೆಯೆಲ್ಲ ಜಾಗ ಅವರೇ ಮಾಡಿಟ್ಟಿದ್ದೆಲ್ಲ ಇತ್ತಲ್ಲ, ಯಾಕೆ ಹಾಗೆ ಹೊರಗಡೆ ಮಾಡೋದು, ಅಲ್ಲೇ ಮಾಡಿ ಬಿಡುವ ಅಂತ ಮಾಡುವ.
ಸ್ವಂತ ಜಮೀನಲ್ಲೇ ಮಾಡುದು. ಯಾರು ಡಿಸೈಡ್ ಮಾಡಿದ್ದು?
ಹಾಂ, ಇವರು ಅವರು ಅಕ್ಕ ಮತ್ತು ಅವ್ರ ತಂಗಿ ಮತ್ತು ಅವರು ತಮ್ಮ ಡಿಸೈಡ್ ಮಾಡಿ ಹೇಳಿದ್ರು, ಹೀಗೆ ಹೀಗೆ ಹೇಳಿ ಮಾಡುವ.
ಏನು ಹೇಳಿದ್ದಾರೆ?
ಈಗ ಕೇಳಿ ಈಗ ನೋಡ್ಬೇಕು, ಈಗ ಏನು ಹೇಳ್ತಾರೆ ಅಂತ ಕೇಳಿ ನೋಡ್ಬೇಕು.
ತಯಾರಿ ಮಾಡ್ಕೊಂಡಿದ್ದೀರಾ ಅಲ್ಲಿ ತಯಾರಿ ಮಾಡಿದ್ದೀರಾ?
ಹಾಂ, ಅಲ್ಲಿ ಇಲ್ಲ, ಈಗ ಇನ್ನು ಫೋನ್ ಮಾಡಿ ಹೇಳಬೇಕು ಅಷ್ಟೇ. ಫೋನ್ ಮಾಡಿ ಹೇಳಿ ನೋಡಬೇಕು ಹಾಗೆ.
ನಿಮ್ಮ ಹೆಸರು?
ಪ್ರವೀಣ್ ಅಂತ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.